ಬಾ ಬೇ ದೊಡ್ಡ, ಕುಂದ್ರು ಬಾ.
ಹ್ಮ್ ಮನಿ ಬೇಷ್ ಐತಿ. ಏನ ಬಾಡಿಗೆಗೆ ಏನ ಸ್ವಂತಕ್ಕ ಕಟ್ತೀಯಪ್ಪ?
ಸ್ವಂತದ ಬಿ.
ಹಿಡ್ದಿಯೇನ ಮನಿ?
ಹ್ಞೂ ಬಿ, ಹಾಗಾಗಿ ಕಾಲದ. ಹ್ಮ್ ಒಂದ್ ಸ್ವಲ್ಪ ಒಳಗ ಒಂದೀಟ ಇವು ಮಣ್ಣಿನ ಕ್ವಾಡಿತ್ತ, ಅದನ್ನೆಲ್ಲ ತೆಗೆದು ಪ್ಲಾಸ್ಟರ್ ಮಾಡಿಸಿ ಈಗ ಈ ತರ ಮಾಡ್ಸಿ ನೋಡ್ ಲಗ್ನ ಮುಂದೆ.
ಹ್ಮ್ ಬೇಷ್ ಆತ್ ತಗೋ.
ಕುಂದ್ರ ಬೇ, ನಿಂತ ಮಾತಾಡಕತ್ತಿಯಲ್ಲ. ನೀಲಾ, ನೀಲಾ, ನೀರ್ ತಗೊಂಡ್ ಬಾ.
ಈ ಸೋಫಾ ಸೆಟ್ಟು ಏನು ನೀನು ಏನ್ ತಂದ ಅನು?
ಏ, ಇಲ್ಲ, ನಾನ ತಗೊಂಡಿನಿ.
ಹ್ಮ್ ಎಲ್ಲಿದಾಳೆಯಪ್ಪ? ಈ ಎಷ್ಟೊತ್ತಾತು ನಿನ್ನ ಹೆಂಡತಿ ಕರೆದು ಇನ್ನೂ ಬರೋಣ ಅವಳು. ನಾನು ನೋಡ್ಬೇಕು ಹೆಂಗದ ಸಸಿ ಅಂತೇಳಿ ಅಂದ್ರ ಎಲ್ಲಿ ಕಾಣಿಸ್ಕೊಳ ಅವಳ.
ಒಳಗದು ಚಾದು ಮಾಡಕತ್ತಿರ್ಬೇಕು.
ನೀರ್ ತಗೋರಿ. ಹ್ಮ್ ಬೇಸಿ ಅದ ಬಿಡು. ಆದ್ರೆ ನಮ್ಮ ಹುಡುಗನಕಿನ್ನ ವಯಸ್ಸು ನಾನು ದೊಡ್ಡಕ್ಕೆ ಕಣ್ಣಂಗೆ ಕಾಂತ ಮಕದಾಗ. ಯಾಕವ ಚಳಿ ಸಿಗ್ಲಿಲ್ಲನ ನೀರ್ ತರಾಕ? ಸಣ್ಣ ತಪಾಲಿ ತಂದಿ. ಅದು ನೀವು ಬರ್ತೀರಿ ಅಂತೇಳಿ ಇವ್ರಂದ್ರ ಮತ್ತೆ ನಾಷ್ಟಾದ ಮಾಡಾಕತ್ತಿದ್ನೆ, ಕೈಗೆ ಯಾವ ಸಿಗ್ತದ ಅದ್ರಾಗ ನೀರು ತಗೊಂಡ್ಬಿಟ್ಟಿನ ತಗೊಂಬಂದ್ಬಿಟ್ಟಿನ್ರಿ ಅತ್ಯಾರ. ಹ್ಮ್ ಗೆದ್ದು ಒಡೆಯಾಕತ್ತತಿ. ಅದೇನೋ ಅಂತಾರಲ್ಲ, ಗುರು ಇಲ್ಲಾರ್ದು ಮಠ ಇಲ್ಲಂತ, ಹಿರಿಯರು ಇಲ್ಲಾರ್ದು ಮನಿ ಇಲ್ಲಂತ. ಹ್ಮ್ ಒಬ್ರು ಹಿರಿಯರು ಇದ್ರ ಇವೆಲ್ಲ ಗೊತ್ತಾಕಿದ್ವನ್ನ. ಇನ್ನು ನಾ ಬಂದಿನಲ್ಲ ಎಲ್ಲ ಸರಿ ಮಾಡ್ತೇನೆ. ಅಂದಂಗೆ ಏನೇವ ನಿನ್ನ ಹೆಸರು? ನೀಲವ್ವ ಅಂತ ಹೇಳ್ರಿ. ನೀಲವ್ವ. ಹ್ಮ್ ನಿಮ್ಮಪ್ಪ ನಿಮ್ಮವ್ವ?
ಆಕಿನ್ನೂ ನನ್ಗತಿನ ಮತ್ತ ಒಬ್ರು ದತ್ತಕ್ ತಗೊಂಡಾರ, ಅವ್ರ ಎಲ್ಲ ಮುಂದೆ ನಿಂತು ಲಗ್ನ ಮಾಡ್ಕೊಟ್ಟಾರ ನಮ್ದು.
ಅಲ್ಲ, ಲಗ್ನಕ್ಕೆ ಹೇಳ್ತಾನ ಅಂತೇಳಿ ನಾ ಮಾಡಿದ್ರ ನೀ ಏನ್ ಬಿಡಪ್ಪ, ಲಗ್ನಗ ಹೇಳಾರ್ದ ಮಾಡ್ಕೊಂಡ್ಬಿಟ್ಟಿ.
ಮತ್ತ ಊರಾಗ ದೊಡ್ಡಪ್ಪದ ತೀರ್ಕೊಂಡಲ್ಲ, ಹಿಂಗಾಗಿ ಅದ್ ಲಗ್ನ ಪತ್ರ ಎಲ್ಲ ಚಾಪ್ಸಿದ್ವಿ. ಮತ್ತ ಹಂಗೊಂದ್ ಆತ, ಇನ್ ಎಲ್ಲಿ ಬಿಡ ಅಂತ ಬಡ ಬಡ ಸಂಕ್ಷಿಪ್ತ ಆಗಿ ಇಲ್ಲೇ ಲಗ್ನ ಮಾಡ್ಕೊಂಡ್ಬಿಟ್ ನೀವ.
ಏನಾರ ಯಾಕಾಗಲ್ಲಕ್ಕಪ್ಪ, ಎಲ್ಲ ಚಲೋ ಆತು. ಇದನ್ನೆಲ್ಲ ನೋಡಾಕ ನಮ್ಮ ತಂಗಿನ ಇಲ್ಲ, ಏನ್ ಮಾಡುದು? ಯಾಕಯ್ಯಪ್ಪ ನಿನ್ ಹೆಂಡತಿ ನನ್ನ ಕೂಡ ಯಾಕ ಚಂದಾಗ ಮಾತಾಡ್ಲಿಲ್ಲಪ್ಪ? ನಾನು ಬಂದಿದ್ದು ಇಷ್ಟ ಆತ ಏನಿಲ್ಲ ಯಾರಿಗ್ ಗೊತ್ತು.
ಏ ಹಂಗೇನಿಲ್ ಬೇ, ನೀ ಸುಮ್ನ ಏನು ತಿಳ್ಕೊಳಕ್ ಹೋಗ್ಬೇಡ. ಒಲಿ ಮ್ಯಾಗ ಚಾದು ಇಟ್ಟಿರ್ಬೇಕು, ಅದಕ್ಕೆ ಹೋಗ್ಯಾಳ.
ಯಪ್ಪ ಬ್ಯಾಡಪ್ಪ, ಹೆತ್ತ ಮಕ್ಕಳು ನನಗಾಗಿಲ್ಲ, ಸಸ್ತ್ಯಾರ ಹಂಗತಿ ಮಾಡ್ಯಾರ. ಮತ್ತು ಪಾಪಿಕ್ಕಿ ಅಂದ್ರೆ ಏನು ಬಿಡಪ್ಪ. ಹ್ಮ್ ಜನ್ಮ ಕಳ್ಕೊಂಡಂತೆ ಜಗ್ಗನಿಸ್ತಾನವಿನ. ಆದ್ರ ನಿಮ್ಮ ಹೋದಾಲ ಕನಸ್ನ್ಯಾಗ ಬಂದ್ಲು. ಹ್ಞೂ ಯಾಕ ಜಲಮ ಯಾಕೆ ಕಳ್ಕೊಂತೀವ? ಆ ಅದೇನು ಜಲಮ ಅಂದ್ರೆ ಏನು ಹಿರಿ ಬೆಲ್ಲ ತಗುನೆಲ್ಲ ಒರೆಸಿ ಗಾಡಿ ಒರೆಸಿ ಹೋಗ್ಯಾಕ? ಆ ನನ್ನ ಮಗ ಅದನ ಹೋಗ ಅಲ್ಲಿರು, ಯಾಕ ಅವ ನೋಡ್ಕೊಳಕ್ ಒಲ್ಲೆ ಅಂತ ನಾನು ಅಂತೇಳಿ ಕನಸ್ನ್ಯಾಗ ಬಂದು ಹೇಳಿಲ್ಲ ಯಪ್ಪ. ಹಿಂಗಾಗಿ ಬಂದ್ಬಿಟ್ಟು ನೋಡು.
ನೀಲ, ಚಾ ತಗೊಂಬ.
ನಿನಗೂ ನಾನು ಬಂದಿದ್ದು ಹೆಂಗ ಅನಿಸ್ತಾನಪ್ಪ? ಸುಮ್ಮನೆ ನಮ್ಮ ತಂಗಿ ಕನಸ್ನ್ಯಾಗ ಬಂದು ಹೇಳಿಲ್ಲಂತೆ ಬಂದೆ, ಹಿಂದ ಮುಂದೆ ನೋಡ್ಲಾರ್ದ.
ನೀನು ಆರಾಮಾಗಿರು, ಏನು ಚಿಂತೆ ಮಾಡ್ಬೇಡ. ನಿನ್ಗೆ ಎಷ್ಟು ದಿನ ಬೇಕು ಅಷ್ಟು ದಿನ ಇರು.
ಹ್ಞೂ ನೀನೆಲ್ಲ ಅಂತೀಯಪ್ಪ, ಆದ್ರ ನಿನ್ನ ಹೆಂಡತಿ ಸುಮ್ಮನಿರ್ಬೇಕಲ್ಲಪ್ಪ.
ನನ್ನ ಹೆಂಡತಿ ಬಂಗಾರದಂತ ಆಕಿ, ಆಕಿ ಯಾವತ್ತೂ ಹಂಗತಿ ಅನ್ನಂಗಿಲ್ಲ. ನಾನು ಹಿಂಗಂತ ಹೇಳಿಂದ ಕರ್ಕೊಂಬರ್ರಿ ಅಂತ ಹೇಳಕ್ಕೆ.
ಚಾ ತಗೋರಿ ಅತ್ತಿಯರ. ಲಗ್ನಕ್ಕೆ ಕರ್ಸಿದ್ರಿ ಅಂದ್ರೆ ತಲೆ ಮ್ಯಾಗ ಎರಡು ಅಕ್ಕಿ ಕಾಳು ಹಾಕಿದ್ವಿ, ಹೇಳಾರ್ದ ಲಗ್ನ ಅದ, ಇರ್ಲಿ ತಗೋ. ಅಂದಂಗ ಏಸ್ ಮಂದಿವ ಅಕ್ಕ ತಂಗಿಯರು ಅಂತಂಬ್ರು? ಅಕ್ಕ ತಂಗಿ ಅಂತೇಳಿ ನಾವಿಬ್ರು ಅದೀವ್ರಿ, ಅಂತಂಬ್ರ ಅಂತ ಯಾರು ಇಲ್ರಿ. ಹ್ಞೂ ಆಸ್ತಿ ಪಾಸ್ತಿ ಐತೆನವ? ಹ್ಞೂ ರೀ. ಹ್ಞೂ ಚಲೋ ಆತ್ ತಗೋ. ಹ್ಞೂ ಅಂದಂಗ ತಂಗಿ, ನಿನಗೆ ವಯಸ್ಸು ಎಷ್ಟು ನಡುತ್ತಾವು? ಈಗ ಇಪ್ಪತ್ತೊಂದು ಮುಗಿದು ಇಪ್ಪತ್ತೆರಡು ಬಿದ್ದು ನೋಡ್ರಿ. ಹಾಗೆ ವಯಸ್ಸಿನ್ಯಾಗ ದೊಡ್ಡ ಕಣ್ಣಂಗೆ ಕಾಣ್ತೀವ ನಮ್ಮ ಹುಡುಗಗ ನಿನಗ ಇಡು ಜೋಡು ಅಲ್ಲಿ ಬಿಡು. ಅಲ್ಲ, ಆ ಮನ್ಸಿಗೆ ಬಂದತಿ ಮಾಡ್ಕೊಂತಾನ, ಆದ್ರೆ ನಮ್ಮ ಹುಡುಗನ್ಕಿನ್ನ ನೀನ ವಯಸ್ಸಿನ್ಯಾಗ ಒಂದು ಸ್ವಲ್ಪ ದೊಡ್ಡಕ್ಕೆ ಕಣ್ಣಂಗೆ ಕಾಣ್ತೀವ, ಅದಕ್ಕಂದೆ. ಹಾಂ ಯವ್ವ ನೋಡು, ನಾನು ಇದ್ದದ್ದು ಹೇಳ್ಬಿಡಾಕಿ. ಹ್ಞೂ ಹಂಗಾರೆ ಒಂದು ಮೂವತ್ತೈದು ನಲ್ವತ್ತಾಗ್ಯಾವ ಅಂತೇಳಿ ಅನ್ಕೊಂಡ್ರೆ ಹೆಂಗ್ರಿ ಅತ್ತಿಯಾರ? ಯವ್ವ ಹಾಂ ಹಂಗಲ್ಲ ತಂಗಿ, ಹಂಗ ನಾ ಅನ್ಲಿಲ್ಲ, ಅದು ಮಕ್ಕದಾಗ ಹಂಗತಿ ಅನಿಸ್ತಾ. ಹ್ಞೂ ಯವ್ವ ತಪ್ಪು ತಿಳ್ಕೊಬೇಡ ಅದಕ್ಕೆ. ಮತ್ತೆ ಏಯಪ್ಪ ನಾವು ಬದುಕ್ನ ಅಂದ್ಬಿಟ್ನಪ್ಪ ಪಾಪ, ನೀನು ಹೆಂಡ್ತಿ ಶಟ್ಕೊಂಡು ಹೋದ್ಲೇನಕ್ಕಿ. ಏ ಅಲ್ಲ, ನೋಡಕ್ಕೆ ಹಂಗತಿ ಅನಿಸ್ತೈತೆ.
ಏ ಹಂಗೇನಿಲ್ ಬಿ.
ಅತ್ತಿರಿ, ನಾವು ಗುಡಿಗೆ ಹೊಂಟಿದ್ವಿ, ನೀವು ಬರ್ರಿ ಹೋಗ್ಬರೋಣ. ಇಲ್ಲ ಅದ ಯವ್ವ, ನೀವು ಇಬ್ರು ಹೋಗಿ ಬರ್ರಿ, ನಂದೇನೈತಿ ಈಗ ಬಂದೀನಿ, ಹೋಗಿ ಬರ್ರಿ ನೀವು.
ಬಾ ಬೇ ಹೋಗ್ಬರೋಣ, ಹುಣ್ಣಿಮೆ ಐತಿ ಹಂಗಾದ್ರೆ ಹೋಗ್ಬರೋಣ ಬಾ.
ಇಲ್ಲಿ ಬಿಡಯಪ್ಪ, ಯಾಕ ಮನ್ಸ ಸುದ್ದಿಲ್ಲ. ನೀವಿಬ್ರು ಗಣೆ ಐತಿ, ಹೋಗಿ ಬರ್ರಿ. ಈಗ ಹೊಸ ಲಗ್ನ ಮಾಡ್ಕೊಂಡಿರಿ, ನಡು ನಂದೇನೈತಿ, ಹೋಗಿ ಬರ್ತೀನಿ.
ನೀಲ ದೊಡ್ಡವ ನಾಷ್ಟ ಹಾಕೊಡು, ಹಿಂದೆಗಡೆ ಹೋಗೋಣಂತ.
ಅಯ್ಯೋ ಬ್ಯಾಡ ಬ್ಯಾಡಯಪ್ಪ, ಈಗ ಚಾ ಕುಡಿದ್ನಲ್ಲ, ಹಾಂ ಬ್ಯಾಡ ಬಿಡು, ನೀವು ಹೋಗಿ ಬರ್ರಿ ಬರ್ರಿ ಗುಡಿಗೆ.
ಇಲ್ಲ ನಾವು ಬರೋದು ಎಷ್ಟೊತ್ತಾಗತ್ತೋ ಏನ, ಅದಕ್ಕೆ ಹಾಕೊಡ್ತಿದ್ಲಲ್ಲ ನಾಷ್ಟನ.
ಅಯ್ಯೋ ಯಾಕೆ ತಲೆ ಕೆಡಿಸ್ಕೊತಿ ಬಿಡಯಪ್ಪ, ಯಾರು ಹೊರಗನೆ ಯಾರು ಅದಾರನ ಹೊಟ್ಟೆ ಅಂದ್ರೆ ನಾನು ಹಾಕೊಂಡ್ ತಿಂತೀನಿ, ಹೋಗಿ ಬರ್ಬೇಕು ನೀವು.
ಹ್ಮ್ ನೀಲಾ ಬಾ.
ಹ್ಞೂ ಬಂದೆ ರೀ ಅತ್ತೆ, ನಾ ಹೋಗ್ಬರ್ತೀನಿ ರೀ. ಹ್ಞೂ ಹೋಗ್ಬಾರ. ಹ್ಞೂ ಜೋರ್ದಾರ ಏನು ಆ ಏನೇನು ಗೊತ್ತಿದ್ದಿದ್ದಿಲ್ಲ ನೋಡು, ಅರಬಾಟ ಏನು. ಹ್ಞೂ ಇವನು ಹೆಂಡತಿಗೆ ಹೋದ್ರ ಸಕ್ಕಿಲ್ಲ, ನಾವೇನು ಹೆಂಡತಿಗೆ ಅಯ್ಯೇ ಪಕ್ಕಾದ. ಈಗ ನಾ ಬಂದೇನಲ್ಲ, ಹಾಂ ನಾ ಎಲ್ಲಿ ಇಡ್ಬೇಕು ಅನ್ನೋದು ಗೊತ್ತೈತಿ, ಎಲ್ಲಿ ಇಡ್ತೇನಂತ. ಅಮ್ಮ ನಾನು ಹೊಟ್ಟೆ ಭಾಳ ಸಾಕತ್ತೈತಿ, ಅಮ್ಮ ನನಗೆ ನೋವು ತಡ್ಕೊಳಕ್ಕಾಗವಲ್ದು.
ಅಮ್ಮ, ಅವನ್ ಕರೆಸು, ನನ್ ಸತ್ತೋಗಂಗಾಗಕತ್ತೈತಮ್ಮ. ಯವ್ವ, ನಿಮ್ಮ ಅವ್ಗ ಫೋನ್ ಹಚ್ಚಿನಿ, ಬರ್ತಾ ಇನ್ನೇನು. ಯವ್ವ, ಸಮಾಧಾನ ಮಾಡ್ಕೋಬ, ಹಂಗೆಲ್ಲ ಮಾತಾಡಬಾರ್ದು ಹುಚ್ಚಿ, ಹಂಗೆಲ್ಲ ಮಾತಾಡ್ಬಾರ್ದು, ಸಾಯಿ ಮಾತು ಮಾತಾಡ್ತಾರನ. ಯವ್ವ, ಮೈ ಮೇಲೆ ಬೇರೆ ಭಾಳ ಹೊಂಟೈತಿಕಿಗೆ. ಇವೆಲ್ಲ ಹೋದ್ವ ಯವ್ವ ಡಾಕ್ಟ್ರು? ಸಾಕು ಬೈ ಕರ್ಕೊಂಬರ್ತೀನಿ ಅಲ್ಲಿ, ಇನ್ನೂ ಆದ್ರೂ ಪತ್ತೆ ಇಲ್ಲ. ಅಮ್ಮ, ಒಂದು ಸ್ವಲ್ಪ ಈ ಕಡೆ ಬನ್ನಿ ನೀವು, ನಾ ಪೇಷಂಟ್ ನೋಡ್ಬೇಕು. ಅಯ್ಯವ್ವ, ನನ್ನ ಮೊಮ್ಮಗಳು ಚೊಚ್ಚಲು ಬಸ್ರಿ, ಹಾಂ ಮೈ ಮೇಲೆ ಬೇರೆ ಭಾಳ ಹೊಂಟೈತ್ರಿ. ಹಂಗೆ ನೋಡ್ರಿ ಮೇಡಮ್ ಅವ್ರ, ಇನ್ನು ದಿನ ಬೇರೆ ತುಂಬಿರ್ಲಿಕ್ಕಿಗೆ. ಆಯ್ತು, ಸಮಾಧಾನ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಅಮ್ಮ, ನೋವು ಭಾಳ ಆಗಕತ್ತೈತಿ. ಸಮಾಧಾನ ಮಾಡ್ಕೊಳ್ಳಿ, ಏನೂ ಆಗಂಗಿಲ್ಲ. ನಾನು ಬಂದಿದ್ದೀನಲ್ಲ, ಏನೂ ಆಗಲ್ಲ. ಓ, ಬ್ಲೀಡಿಂಗ್ ಬೇರೆ ಭಾಳ ಆಗ್ಬಿಟ್ಟೈತಿ. ಇದು ನಾರ್ಮಲ್ ಅಂಕೂ ಆಗಲ್ಲ. ಅವ್ರಿಗೆ ನಾರ್ಮಲ್ ಆಗೋ ಚಾನ್ಸಸ್ ಅಂಕೂ ಇಲ್ಲ. ಬ್ಲೀಡಿಂಗ್ ಸಿಕ್ಕಾಪಟ್ಟೆ ಆಗತೈತಿ. ಅದಕ್ಕೆ ನಾನು ಮೇಲಿಂದ ಡಾಕ್ಟರ್ನ ಕರೆಸ್ತೀನಿ. ಸಿಸರಿನ್ ಮಾಡಬೇಕಾಗತ್ತೆ. ಈ ಸದ್ಯಕ್ಕನೇ ಮಾಡಬೇಕು, ಯಾಕಂದ್ರೆ ಅವ್ರ ಕಂಡೀಷನ್ ಕ್ರಿಟಿಕಲ್ ಐತಿ. ಆಯ್ತು ರೀ, ಅದು ಏನು ಮಾಡ್ತೀರ ಮಾಡ್ರಿ. ಯವ್ವ, ನಿನ್ನ ಕಾಲು ಮುಗಿತೀನಿ ಡಾಕ್ಟರ್ತಿ. ಮೊದ್ಲೇಕ ಆಕಿ ಗಂಡ ತೀರೋಗ್ಯಾನ. ಸಣ್ಣ ವಯಸ್ಸಿನಾಗ ನನ್ನ ಮೊಮ್ಮಗಳು ಗಂಡನ ಕಳ್ಕೊಂಡು ಆ ಖುಷಿಗೋಸ್ಕರ ಜೀವನ ಮಾಡಕತ್ತೈತಿ. ಹೆಂಗಾರ ಮಾಡಿ ನನ್ನ ಮರಿ ಮೊಮ್ಮಗನ್ನ ಉಳಿಸ್ಕೊಡಿಯವ, ನಿನ್ನ ಕಾಲು ಮುಗಿತೀನಿ. ಅಮ್ಮ, ನೀವು ದೊಡ್ಡವರು, ಹಾಗೆಲ್ಲ ಮಾತಾಡಬೇಡ್ರಿ. ನೋಡ್ರಿ, ನಮ್ಮ ಕೈಯಾಗ ಏನೈತಿ ಎಲ್ಲ ಭಗವಂತ, ಭಗವಂತನ ಕೈಯಾಗ ಐತಿ. ಏನಿದ್ರು ನಾವು ಅವನ ಕೈಯಾಗಿನ, ಅವ್ನು ಹೆಂಗೆ ಆಡಿಸ್ತಾನೋ, ಅವ್ನ ಕೈಗೊಂಬಿಗಳು ಅವ್ನು ಹೆಂಗೆ ಆಡಿಸ್ತಾನೋ ಭಗವಂತ, ಹಂಗೆ ಆಟ ಆಡೋರು ನಾವು. ಅದು ಬಿಲ್ ಕಟ್ಬಿಡಿ, ನೀವು ಹೊರಗಡೆ ವೇಟ್ ಮಾಡ್ರಿ. ಅಮ್ಮ, ನಂಗೆ ಬಿಟ್ಟು ಹೋಗ್ಬೇಡ, ನನಗೆ ಎದ್ರಿಕ್ ಬರಕತ್ತೈತಿ, ನೀನು ಇಲ್ಲೇ ಇರು. ಸಮಾಧಾನ ಮಾಡ್ಕೊಳ್ಳಿ, ಏನೂ ಆಗಲ್ಲ ನಿಮ್ಗೆ. ಪ್ಲೀಸ್ ನೀವು ಹೊರಗಡೆ ವೇಟ್ ಮಾಡಿರಿ. ಸರ್, ಇವ್ರಿಗೆ ಬ್ಲೀಡಿಂಗ್ ಜಾಸ್ತಿ ಆಗಿದೆ, ನಾರ್ಮಲ್ ಮಾಡಿಸ್ಕೊಳಕ್ಕೆ ಆಗಲ್ಲ ನಮಗೆ, ಸಿ ಸೆಕ್ಷನ್ ಮಾಡಲೇಬೇಕು. ಆಮೇಲೆ ಇವರು ಪ್ರೀ ಮೆಚೂರಿ ಬೇರೆ, ಏಯ್ಟ್ ಮಂತ್ ಆಗಿದೆ ಅಂತ.
ಆಯ್ತು, ಹಂಗಾದ್ರೆ ಸಿ ಸೆಕ್ಷನ್ ಮಾಡೋಣ, ರೆಡಿ ಮಾಡಿಕೊಡ್ರಿ.
ಸರ್, ಇನ್ನೊಂದು ಅದೇನಂದರೆ ಮಗುವಿಂದು ಒಂದು ಕೈ ಆಚೆ ಬಂದುಬಿಟ್ಟಿದೆ ಸರ್. ಅದು ಹೆಂಗೆ ಮಾಡ್ಬೇಕಂತ ನನಗೂ ಗೊತ್ತಾಗ್ತಾ ಇಲ್ಲ. ಈ ಸಿಸರಿನ್ ಮಾಡಿದ್ರು
ಎಷ್ಟೋ ಕೇಸ್ ಹಿಂಗತಿ ಆಗ್ಯಾವು, ಏನೂ ಆಗಲ್ಲ, ಬರ್ರಿ ಮಾಡೋಣ.
ಆದರೆ ಮಗು ಉಳಿಯೋದು ಕಷ್ಟ ಅನಿಸುತ್ತೆ ಸರ್ ನನಗೆ. ಆದರೆ ಬೇರೆ ಹುಡಿ ಬೇರೆ ಸುತ್ಕೊಂಡ್ಬಿಟ್ಟೈತಿ ಮಗು.
ಏನೂ ಆಗಲ್ಲ, ಬರ್ರಿ ನೋಡೋಣ. ಏನು ನಮ್ಮ ಕೈಯಾಗ ಏನೈತಿ, ಹೌದಿಲ್ಲ?
ಅಣ್ಣ, ನಾನು ಶ್ರೀಧರ್ನ ಹೊಡಿ ಅಂತ ಹೇಳಿದ್ನೆ ನಿನಗೆ?
ಆಲಿ ನೀನು ಫೋನ್ ಹಚ್ಚಿದ್ ನಾನು, ಎಲ್ಲ ವರದಿ ಒಪ್ಸಿದ್ ನಾನು.
ಅಣ್ಣ ನಾನು ಹೊಡಿ ಅಂತ ಹೇಳ್ ಕಳ್ಸಿದ್ನೇನ? ನೀನೇ ಏನಂದಿ? ನಿನ್ ಕಾಲ ತಂದು ಒಗಿತೀನಿ ಅಂದಿ. ನಾನು ಏನೋ ಅವಂಗ ಬೇದು ಬುದ್ಧಿ ಹೇಳಿ ಕರ್ಕೊಂಬರ್ತಾನಂತ ನಾ ಅಂದ್ರ ನೀ ಹೊಡಿಯೋದು ಬಡಿಯೋದು ಮಾಡಿಲ್ಲ ನೀನು.
ಏ ಅವ ಸುಮಾರದನ್ ಬೇ, ನಾನು ಎಷ್ಟು ಚಂದ ಹೇಳಾಕತ್ತೀನಿ. ನಮ್ಮ ತಂಗಿ ನೀ ಡೈವರ್ಸ್ ನೋಟಿಸ್ ಕಳ್ಸಿದ್ದಕ್ಕೆ ಅಳಾಕತ್ತಾಳ, ಏ ಬಾರು ಪಾಪ ಬಾ ಅಳಾಕತ್ತಾಳ, ನಿನ್ನ ನಮ್ಮ ತಂಗಿ ಭಾಳ ಹಚ್ಕೊಂಡಳ ಬಾ ಅಂತ ನಾನು ಕರೆದ್ರ ಅವ ಎಂತಿಂತ ಮಾತು ಮಾತಾಡಿದ್ನ ಗೊತ್ತನ? ನನ್ನ ರಗತ ಕುದ್ದು ಬಿಡ್ತ. ಹಾ ಬಿ ಪಿ ಬಸ್ ಅಂತೇಳಿ ನೀ ಅತ್ತಿಗೆ ಎತ್ ನೋಡ, ಅದಕ್ಕ ತಗೊಂಡ್ ನಾ ಕಿಕ್ಕರ್ಷ ಬಂದೆ.
ಅನ್ಕೊಂಡೆ ನಾನು. ಹಾ ನಮ್ಮ ಹುಡುಗರು ಹಂಗತಿ ಮಾಡೋರಲ್ಲ, ಆ ಸಿರದರ್ ಹಗರ ಇಲ್ಲ, ಏನಾರ ಒಂದು ಮಾತಾಡಿರ್ಬೇಕು ಅಂದಲೇ ಸಿಟಿಗಿದ್ದ ನಮ್ಮ ಹುಡುಗ ಅನ್ಕೊಂಡೆ. ಅಂತದೇನ್ ಮಾತಾಡಿದವ
ನನಗ ನನ್ನ ಬಾಯಿಲಿಂದ ಹೇಳಾಕ ಒಂಥರ ಅಸಹ್ಯ ಅನಿಸ್ತತಿ. ನಿನ್ ಚಾರಿತ್ರ್ಯ ಬಗ್ಗೆ ಮಾತಾಡಿದ್ರ ನನ್ನ ರಗತ್ ಕುದಿಯಂಗಿಲ್ಲನ? ಹಾ ಏನ್ ಗೊತ್ತ ನಮ್ಮ ತಂಗಿ ಬಗ್ಗೆ? ಅವಂಗ ಬಾಯಿ ಬಂದಂಗ ಮಾತಾಡ್ತಾನ.
ಶ್ರೀಧರ್ ಹಂಗೆಲ್ಲ ಮಾತಾಡಂಗಿಲ್ಲ ನನ್ನ ಬಗ್ಗೆ. ನಾ ಏನಂತ ಅವ್ನ್ ಗೊತ್ತೈತಿ, ಹಂಗೆಲ್ಲ ಮಾತಾಡಂಗಿಲ್ಲ.
ಹ್ಮ್ ನಾನ್ ಯಾಕೆ ಸುಳ್ಳು ಹೇಳವ? ಅವ ಹಂಗತಿ ಮಾತಾಡಿದ್ದಕ್ಕ ಪಿತ್ತ ನೆತ್ತಿಗೇರಿ ಕಂಕಿ ಬಂದಿನ್ನ. ಆ ಬಾಯಿ ಬಂದಂಗ ಮಾತಾಡ್ತಾನ. ನೀ ಅವನ ಬಗ್ಗೆ ಬಾಯಿ ಇಟ್ಕೊಂಡಿವ.
ನನಗ್ ಗೊತ್ತಿತ್ತ ಅವ ಹಗರೆ ಇಲ್ಲವ, ಕೆಟ್ಟ ಸೋದೆ ಅದಾನ. ಹಾ ಅವನ ಮ್ಯಾವ್ ಮಿಸುಕದಾನವ, ಅದು ನಿನಗೆ ಗೊತ್ತಾಗಲ್ದ್ರ ಅದವ. ಅವ ಒಂದ ಮಕ ತೋರ್ಸ್ಯಾನ ನಿನಗ, ಇನ್ನೊಂದ್ ಮಕ ತೋರ್ಸಿಲ್ಲ. ಅದಕ್ಕ ನಿನಗ ಅವನ ಬುದ್ಧಿ ಗೊತ್ತಾಗವಲ್ದು. ಅವ ಪಕ್ಕ ಅದಾನ, ಭಾಡ್ಯ ಊರ್ ಭಾಡ್ಯ ಅಂದಲೇ ನಿಮ್ ಕಂಕ್ ನಿಮ್ಮ ಅಣ್ಣ ಕಂಕಿ ಬಂದಾನ ನೋಡು, ನಿನ್ನ ಬಗ್ಗೆ ಮಾತಾಡಕ ಅವ ಎಟ್ರ ಇರ್ಬೇಕು. ಆ ಇಲ್ಲ ಶ್ರೀಧರ್ ಹಂಗೆಲ್ಲ ಮಾತಾಡಂಗಿಲ್ಲ, ನನಗೆ ಗೊತ್ತೈತಿ ಶ್ರೀಧರನ್ ಬಗ್ಗೆ, ಅದು ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಂಗಿಲ್ಲ, ಮಾತಾಡಕ್ ಚಾನ್ಸೇ ಇಲ್ಲ. ಹಂಗಾರೆ ನಿಮ್ಮಣ್ಣ ಸುಳ್ಳು ಹೇಳ್ತಾನ? ನೀನು ಹಂಗತಿ ಅಂದಿದ್ದಕ್ಕೆ ಸಿಟ್ಟು ಬಂದತ್ತ ಅವಂಗ. ನೋಡು ನೀ ಅನ್ಕೊಂಡಷ್ಟಿಲ್ಲವ, ಸುಮ್ಮನೆ ಇರು, ಪಕ್ಕ ಭಾಡೆ ಅದನವ. ರಾಧವ ಕಣ್ಣಿ ಕಂಡಿದ್ದೆ ಆಟ ಸತ್ಯ ಇರಂಗಿಲ್ಲ. ಅಣ್ಣ ನನ್ನ ಮ್ಯಾಗ ಆಣಿ ಮಾಡಿ ಹೇಳು, ಖರೇನ ಹಂಗತಿ ಅಂದವ?
ಇಲ್ಲ ಅಂದ್ರ ಏನಾಗಂಗಿಲ್ಲ ಹಾನಿ ಮಾಡಿದ್ರಲ್ಲಿ. ನಿನ್ ತಲಿ ಮ್ಯಾಗ ಕೈ ಇಟ್ಟು ಹಾನಿ ಮಾಡ್ತೀನವ. ಅವ ಅಂದಿರದ ಹಂಗ, ಅದಕ್ಕ ನನ್ ರಕ್ತ ಕುದೀತಿ ಗೊತ್ತನ? ನಾ ಯಾಕೆ ಸುಳ್ಳು ಹೇಳಿ ತಂಗಿ? ಈಗ ನಿನ್ನ ಜೀವನ ಹಾಳು ಮಾಡಕ ನಮಗೇನ ಹುಚ್ಚಿಡ್ದತ್ತನ? ನಾವು ನೀ ಚಂದಿರ್ಲಿ ಅಂತ ಬಯಸ್ತೀವು. ಯಾವಾಗ್ಲೂ ಅವನ್ನ ಎತ್ತಿ ಬಿಡ್ತಿದ್ವಿ. ಸುಮ್ಮನ ನಿನ್ನ ಮಕ ನೋಡ್ ಸುಮ್ಮನ ಅದೀವಿ. ನೀ ಇಷ್ಟು ಇಟ್ಕೊಂಡು ಅವ ಏನು ಇಟ್ಕೊಂಡಿಲ್ಲ ನಿನ್ ಬಗ್ಗೆ. ಹ ಅವ್ರಪ್ಪ ಬಂದ ಅವ ಮಾತಾಡ್ತಾನ, ಅಲ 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 ತಂದಿಕಿನ ಬಾಯಿ ಮಗಂದು ದೊಡ್ಡದೈತಿ, ಮಗನಕಿನ ತಂದೆ ಬಾಯಿ ದೊಡ್ಡದೈತಿ, ಹಂಗೆಲ್ಲ ಮಾತಾಡ್ತಾರ ಅವರು. ಅವು ನಮಗ ಬರೋಬ್ಬರಿ ಆಗಂಗಿಲ್ಲ, ಅವ್ರಿಗೆ ನಮಗ ಸೆಟ್ ಆಗಂಗಿಲ್ಲ. ನನ್ನ ಮಾತು ಕೇಳ್ಬಿ. ಹಾ ಡೈವರ್ಸ್ ಪೇಪರ್ ಕ ಕೊಟ್ಟಾನಲ್ಲ, ಬಡ ಬಡ ಸಹಿ ಮಾಡಿ ಅವ್ನ ಮಖಕ್ಕೆ ಹೋಗುದ್ ಬಿಡು. ನೋಡಿಲ್ಲ ನಿನಗ ಬಂಗಾರದಂತ ಗಂಡು ತೆಗಿತೀನಿ ನೋಡಕಂತಿ. ನಮ್ಮ ಮಗ ಈ ನಮ್ಮ ಹೆಂಡತಿ ಕಡೆನ ಅದಾನ ಒಬ್ಬ. ಹಾ ಅವ್ರು ದೊಡ್ಡ ಕುಳ ಮೊದ್ಲೇಕ, ಹಾ ದೊಡ್ಡ ಇಂಜಿನಿಯರ್ ಅದಾನ. ತಿಂಗಳ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಐತೆ ಅವಂಗ. ಇನ್ನು ಏನ್ ಬೇಕು ಬೇ? ಹೋಗಿ ಹೋಗಿ ಇಂಥ ಕಚಡ ಮಂದಿ ಜೊತೆ ಯಾಕೆ ಬೇಕು? ನೀ ಇವತ್ತ ಹ್ಞೂ ಅನ್ನು, ನಾಳೆ ಕರ್ಕೊಂಬರ್ತೀನಿ ಅವ್ರಿಗೆ. ಹ್ಮ್ ಅದು ಏನು ಮೋಡಿ ಮಾಡ್ಯಾನೋ ಏನು ದೇವ್ರಿಗೆ ಗೊತ್ತು.
ರಾಧಾ ನಿಂದ್ರ ಬೇ, ನಿಮ್ಮ ಅಣ್ಣನ ಮಾತು ಕೇಳೊಂದಿಟ್ಟು.